ಸರ್.
ಹಾಂ ರೀ.
ಶುಗರ್ ಬಗ್ಗೆ ರೀ ಸರ್.
ಶುಗರ್ ಬಗ್ಗೆ ಹೇಳೋದಾದರೆ, ಶ ಡಯಾಬಿಟಿಕ್ ಅಂತ ಹೇಳಿ ಈಗ ಎಲ್ಲರಿಗೆ ಪ್ರತಿಯೊಬ್ಬರಿಗೆ ಮನೆ ಮಾತಾಗ್ಯದ. ಮತ್ತು ನನಗೆ ತಿಳಿದಂಗೆ ಶುಗರ್ ಡಯಾಬಿಟಿಕ್ ಪೇಷಂಟ್ ಇಲ್ಲಾರ್ದೆ ಒಂದು ಮನಿನೂ ಇಲ್ಲ ಅಂತಾರೆ. ಆಲ್ಮೋಸ್ಟ್ ಎಲ್ಲ ವೆರಿ ರೇರ್ಲಿ ಶುಗರ್ ಇಲ್ಲಾರ್ದೆ ಮಂದಿ ಹರ ಇದ್ದಾರೆ, ಇಲ್ಲಂತಲ್ಲ. I have seen, ಅದನ್ನು ನೋಡಿದ್ದೀನಿ ನಾನು. ಇಲ್ಲಾರ್ದೆ ಒಂದು ಅರವತ್ತು ವಯಸ್ಸಾದರೂ ಶುಗರ್ ಇಲ್ಲ ಅಂಥವು ನೋಡೀನಿ, ಭಾಳ ರೇರ್. ಅವ್ರಿಗಿಲ್ಲ ಅಂದ್ರೆ ಇನ್ನೊಬ್ರು ಅವ್ರ ಫ್ಯಾಮ್ಲಿ ಪರ್ಸನ್ಗೆ ಮನ್ಯಾಗ ಇದ್ದೇ ಇದ್ದಿರ್ತದೆ. ರೇರ್ಲಿ ಅಂದ್ರೆ ಅರ್ಥ ಯಾವ ಮನಿನೂ ಹೊರತಾಗಿಲ್ಲ, ಎಲ್ಲರ ಮನ್ಯಾಗೂ ಶುಗರ್ ಪೇಷಂಟ್ ಸಿಗ್ತಾವ, ಬಿ ಪಿ ಪೇಷಂಟ್ ಸಿಗ್ತಾವ ಅಂತಲೇ ಅರ್ಥ. ಅಂದ್ರೆ ಅಷ್ಟೊಂದು ಇದು ಆ, ಮ್, ಜಗತ್ತಿನಲ್ಲಿ ಅಥವಾ ನಮ್ಮ ಭಾರತ ಜಗತ್ತಿಂದು ಡಯಾಬಿಟಿಕ್ ಕ್ಯಾಪಿಟಲ್ ಅನ್ಸ್ಕೊಳ್ಳೋದು ಹತ್ತಿರ ಅದೋ ಏನೋ ಅನ್ಸ್ಕೊಳೋದು ಗೊತ್ತಿಲ್ಲ. ಅಷ್ಟೊಂದು ರೋಗಿಗಳು ಡಯಾಬಿಟಿಕ್ ದಿಂದ ಬಳಲ್ತಾ ಇದ್ದಾರೆ. ಸೊ ಡಯಾಬಿಟಿಕ್ ಬೇಸಿಕ್ಕಾಗಿ ಇದರಾಗೆ ಟೈಪ್ ಒನ್ ಅಂತ ಒಂದಿದೆ. ಅದು ಟೈಪ್ ಒನ್ ಅಂದರೆ ಜೆವೆನೈಲ್ ಅಂತ ಇದೆ. ಅಂದರೆ ಅದು ಬೈ ಬರ್ತೆ ಬಂದಿರ್ತದೆ. ಅವ್ರೊಳಗೆ ಇನ್ಸುಲಿನ್ ಪ್ರೊಡಕ್ಷನ್ನೇ ಇರಲ್ಲ, ಪ್ರೊಡಕ್ಷನ್ ಇರಲ್ಲ ಬಾಡಿ ಒಳಗೆ. ನಮಗೆ ಟೈಪ್ ಟೂದವ್ರಿಗೆ ಇನ್ಸುಲಿನ್ ಪ್ರೊಡಕ್ಷನ್ ಮೊದಲು ಇರ್ತದೆ, ಆಮೇಲೆ ಕಮ್ಮಾಗಿರ್ತದೆ. So type one diabetes and type two diabetes. Type one is insulin dependent, ಇದು ನಾನ್ ಡಿಪೆಂಡೆಂಟ್. ಈ ಥರ ಡಿವೈಡ್ ಎರಡು ಇರ್ತದೆ. ಸೊ ನಾವು ಟೈಪ್ ಒನ್ ಡಯಾಬಿಟಿಸನ್ನು ಹೆಚ್ಚಾಗಿ ನಾವು ಮಕ್ಕಳಲ್ಲಿ ಕಾಣ್ತೀವಿ. ಬೈ ಅವ್ರದ್ದು ಜೆನೆಟಿಕ್ ಮಿಸ್ಟೇಕು ಇರ್ಬೋದು, ಜೆನೆಟಿಕ್ ಫಾಲ್ಟ್ಲಿಂದು ಬರ್ಬೋದು ಅಥವಾ ಜನ್ರೇಷನ್ನಿಂದು ಬಂದದ್ದು ಇರ್ಬೋದು. So that is type one. Type two ನಮ್ಮಲ್ಲಿ ಎಲ್ಲರಿಗೂ ಇರೋದು ಸರ್ವೇ ಸಾಮಾನ್ಯ ಟೈಪ್ ಟೂ ಡಯಾಬಿಟಿಸ್. ಈ ಟೈಪ್ ಟು ಡಯಾಬಿಟಿಸ್ ಹೆಂಗೆ ಬರ್ತದೆ ಅಂದ್ರೆ ಇದಕ್ಕೆ ಕಾರಣಗಳು ಭಾಳ. ಟೈಪ್ ಟು ಡಯಾಬಿಟಿಸ್ ಬರ್ಲಾಕ ಪಬ್ಲಿಕ್ ಒಪಿನಿಯನ್ ಅಥವಾ ಸರ್ವೇ ಸಾಮಾನ್ಯರ ಒಪಿನಿಯನ್ನೇ ಬೇರೆ ಇರ್ತದೆ, ಅದು ಇರೋ ಫ್ಯಾಕ್ಟೇ ಬೇರೆ ಇರ್ತದೆ. ಸೊ ಅದಕ್ಕೆ ಜೆನ್ಯೂನಾಗಿ ಟೈಪ್ ಟು ಇದು ಹೇಳ್ಬೇಕಂದ್ರೆ ಅದಕ್ಕೆ ಮಿಲ್ಕ್ನು ಒಂದು ಆ, ಹಾಲು. ನಾವು ಪ್ರತಿನಿತ್ಯ ಎಲ್ಲರೂ ಸೇವಿಸೋದು ಹಾಲು. ಸೊ ಹಾಲು ಸೇವಿಸೋದನ್ನು ಒಂದು ಕಾರಣ ಇದೆ ಡಯಾಬಿಟಿಸ್ ಬರ್ಲಕ್ಕೆ. ಸೊ ಅದು ಹೆಂಗಂದರೆ ಸರಿಯಾಗಿ ಅದು ಬಾಯ್ಲ್ ಆಗಿರಬೇಕು. ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಮಿನಿಮಮ್ ಅದು ಬಾಯ್ಲ್ ಆದಾಗ ಮಾತ್ರ ಅದರೊಳಗಿಂದು ವೈರಸ್. ಅಂದರೆ ನಾನು ಹೇಳೋದು ಈ ಸರ್ವೇ ಸಾಮಾನ್ಯ ಎಲ್ಲರಿಗೆ ಆಕಳ ಹಾಲು ಸಿಗಲ್ಲ, ಎಮ್ಮೆ ಹಾಲೇ ಇರ್ತದೆ ಅಥವಾ ನಾವು ಪ್ಯಾಕೆಟ್ ಹಾಲು ಯಾವ್ದು ಇರ್ತದೆ ಅನ್ನೋದು ಗೊತ್ತಿರಲ್ಲ. ಅದು ಮಿಕ್ಸ್ ಆಗಿನೂ ಬಂದಿರ್ತದೆ, ವೈರಸ್ ಹೆಂಗೆ ಭೀ ಮಿಕ್ಸ್ ಆಗಿ ಬಂದಿರ್ತದೆ. ಸೊ ಟೈಪ್ ಟೂದಾಗ ಇದ್ರೊಳಗೆ ವೈರಸ್ ಏನಿರ್ತದಲ್ಲ, ಬಿ ಬೋವೈನ್ ಸಿರಮ್ ವೈರಸ್ ಅಂತೇಳಿ, ಅದು ವೈರಸ್ ನಾವು ಎಮ್ಮೆ ಹಾಲು ಕುದಿಸ್ದೇವು ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಪಾಯಿಂಟಿಗೆ ಅಂದಕ್ಕೆ ಮಾತ್ರ ಅದು ಸಾಯ್ತದೆ. ಇಲ್ಲಾಂದರೆ ಹಾಗೆ ಬರ್ತದೆ. ಅದು ಒಳಗೆ ನಮ್ಮ ಬಾಡಿನಾಗ ಎಂಟ್ರ್ ಆಯ್ತಂದ್ರೆ ಅದಕ್ಕೆ ಪ್ಯಾಂಕ್ರಿಯಾಸ್ ಮೇಲೆ ಅನ್ನೆಸರಿ ಕೆಲ್ ಅದು ಆ್ಯಕ್ಷನ್ ಆಗಿ ಆ ವೈರಸ್ಲಿಂದ ನಮ್ಮದು ಪ್ಯಾಂಕ್ರಿಯಾಸ್ ಗ್ಲ್ಯಾಂಡ್ ಡ್ಯಾಮೇಜ್ ಆಗ್ತದೆ. And ultimately pancreas gland dam damage ಆದ ಬಳಿಕ ಪ್ರೊಡಕ್ಷನ್ ಇನ್ಸುಲಿನ್ ಹೋಗ್ಬಿಡ್ತದೆ, ಕಡಿಮೆ ಆಗಿಬಿಡ್ತದೆ. ಸೊ ಪೇಷಂಟ್ ಡಯಾಬಿಟಿಸ್ ಟರ್ನ್ ಆಗಿಬಿಡ್ತಾನೆ. ಸೊ ಇದಕ್ಕೆ ಏಜ್ ಅಂತ ನಾವು ಇತ್ತೀಚಿನ ಪ- ದಿನಗಳಲ್ಲಿ ಇದನ್ನು ನಾವು ಕ್ಲಿನಿಕಲಿ ನೋಡಿದಾಗ ಏಜ್ ಅಂತ ಏನಿಲ್ಲ. ಮುಂಚೆ ಎಲ್ಲ ಇತ್ತು, ಏ ನಲ್ವತ್ತು ಐವತ್ತಾದ್ರೆ ಬರ್ತದಂತ. ಇವಾಗ ಹುಟ್ಟು ಮಕ್ಕಳಿಗೂ ಇರ್ತದೆ. ಈಗ ಐದು ವರ್ಷ ಆದ ಬಳಿಕ ಅದು ಏನೋ ಸಮಸ್ಯೆ ಬಂದು ಚೆಕ್ ಮಾಡಿದ್ರು ಬರ್ತದೆ. ಸೊ ಇದಕ್ಕೆ ಏಜ್ ಅನ್ನೋದು ಅನ್ನೋ ನನ್ನ ಪ್ರಕಾರ ಇಲ್ಲ ಎಲ್ಲರಿಗೂ. ಯಾಕಂತಂದ್ರೆ ಆ, ಇದು ಸರ್ವೇ ಸಾಮಾನ್ಯವಾಗಿ ಕಂಡು ಬರ್ಲಿಕತ್ತದ. ಸೊ ಮೇಜರ್ ಕಾರಣಗಳು ಇದಕ್ಕೆ ಹಾಲ, ಆಮೇಲೆ ಅನ್ಕುಕ್ಡ್ ಮೀಲ್ ಮೀಟ್, ಅಂದರೆ ಅನ್ಕುಕ್ಡ್ ಇದು ನಾನ್ ವೆಜ್ ಇದು ಚಂದ ಕುದಿಸ್ಲಾರ್ದೆ ಇರ್ತದಲ್ಲ, ಚಿಕನ್ನ ಮಟನ್ ಇದು ನಾನ್ ವೆಜ್ ಫುಡ್ಡು ಸರಿಯಾಗಿ ಕುದಿಸದೇ ಇರೋದು, ಅದೂ ಒಂದು ಮೇಜರ್ ಕಾರಣ. ನಮ್ಮಲ್ಲೆಲ್ಲ ಯಂಗ್ ಹುಡುಗರಿಗೆ ನೋಡ್ರಿ ನೀವು, ಅವರು ತಿನ್ನೋ ಅಪೇಪಿದೊಳಗೆ ಅದು ಸರಿಯಾಗಿ ಬೇಯ್ತದೋ ಇಲ್ಲೋ ಏನು ಅನ್ನೋದು ಅದು ಲೆಕ್ಕನೇ ಇರಲ್ಲ ಅವ್ರಿಗೆ. ತಿಂತಾ ಇರ್ತಾ ಇರ್ತಾರೆ, ಒಟ್ಟು ತಿನ್ನಬೇಕು ತಿಂತಿರ್ತಾರೆ. ಅನ್ಕುಕ್ಡ್ ಅನ್ಕುಕ್ಡ್ ಅಂದ್ರೆ ಅದು ಸರಿಯಾಗಿ ಕು ಕುದ್ದಿಲ್ಲ ಅಂಥದ್ರಿಂದನೂ ಡಯಾಬಿಟಿಕ್ ಮೆಜಾರಿಟಿ ಚಾನ್ಸಸ್ ಬರೋದಿರ್ತದೆ ನಮ್ಮ ಸರ್ ಸರ್ವೇ ಸಾಮಾನ್ಯ ಈ ಪಾಪ್ಯುಲೇಷನ್ದಾಗ. ಹಾಲಾಯಿತು, ಅನ್ಕುಕ್ಡ್ ಆಯಿತು, ಆಮೇಲೆ ಜೆನೆಟಿಕ್ಸ್ ಇರ್ತದೆ, ತಂದೆ ಹೆರಿಡಿಟ್ರಿ, ತಂದೆ ತಾಯಿಗಳಿಗೆ ಮುತ್ತೆ ಹೀಗೆಲ್ಲನೂ ಬಂದಿರ್ತದೆ. ಆಮೇಲೆ ಇದು ಇದು ಮೆಡಿಕಲಿ ನಿಮ್ಗೆ ಸಾಮಾನ್ಯವಾಗಿ ತಿಳಿದಂಗೆ ಇದು ಮೆಡಿಕಲಿ ಹಿಂಗೆ ಇದ್ರೊಳಗೆ ಅವ ಅಂತೇಳಿ. ಅದ್ರೊಳಗೆ ಮೇನ್ ಸ್ಟ್ರೆಸ್ ಅಂತ ಹೇಳ್ತಾರೆ, ಅದು ಲೈಟಾಗಿ ಹೇಳ್ತಾರೆ ಪರ್ಸೆಂಟೇಜ್. ಬಟ್ ನಮ್ಮ ನನ್ನ ಅನುಭವ ಪ್ರಕಾರ as a homeopathy doctor ninety percent ಸ್ಟ್ರೆಸ್ಲಿಂದ ನಮ್ಮ ಹಾರ್ಮೋನ್ ಹಾರ್ಮೋನಲ್ ಡಿಸ್ಟರ್ಬೆನ್ಸ್ ಮ್ಯಾಕ್ಸಿಮಮ್ ಆಗಿ ಇದು ಆ, ಯಾವುದು ಶುಗರ್ ಬರ್ತದೆ ಮ್ಯಾಕ್ಸಿಮಮ್ ಆಗಿ. ಈಗ ನೋಡ್ರಿ, ಒಬ್ಬ ಸಾದಾ ಹೋಗೋ ಮನುಷ್ಯಾಗ ಒಂದು ಏನೋ ಭಾರ ಮೆಂಟಲಿ ಬಿತ್ತು ಅಂತಂದರೆ, ಒಂದು ನಿಮ್ಗೆ ಉದಾಹರಣೆ ಹೇಳ್ತೀನಿ. ಒಬ್ಬರು ಕಂಡಕ್ಟ್ರ್ ಇದ್ದರು. ಅವ್ರದ್ದು ಡ್ಯೂಟಿ ಮುಗಿಸಿ ಲೆಕ್ಕ ಕೊಡ್ಬೇಕಾಗ್ತದೆ ಅವರು ಬಂದು ಇದಕ್ಕೆ ಡಿಪೋಗೆ. ಆ ಡಿಪೋ ಕೊಡುವಾಗ ಅದು ಮ್, ಲೆಕ್ಕ ಏನೋ ಒಟ್ಟು ಅವ್ರಿಗೆ ಮಿಸ್ ಮ್ಯಾಚ್ ಆಗಿ ಸ್ಟ್ರೆಸ್ ತೊಗೊಂಡ್ಬಿಡ್ತಾರೆ. ಸ್ಟ್ರೆಸ್ ತೊಗೊಂಡು ಬಿಡೋದ್ರಿಂದ ಆ ಸ್ಟ್ರೆಸ್ಲಿಂದ ಅವರಿಗೆ ಶುಗರ್ ಬಂದು ಮುಂದೆ ಅದು ನಮ್ಮ ನಮ್ಮಲ್ಲಿ ಶುಗರ್ ಬಂದದ್ದು ಅವ್ರು ಹಿಸ್ಟ್ರಿ ಹೇಳಿದರು. ಅದು ಯಾವಾಗ ನನಗೆ ಹಂಗಾಯ್ತು, ಪೇಷಂಟ್ ಹೇಳಿದ ಬಳಿಕ ನಮ್ಗೆ ಗೊತ್ತಾಯ್ತು. ಹಂಗಾದ ತಕ್ಷಣ ನನಗೆ ಮುಂದೆ ಅದು ಶುಗರ್ ಬಂತು. ಶುಗರ್ ಬಂದು ಸೋರಿಯಾಸಿಸ್ನು ನನಗೆ ಆಮೇಲೆ ಬಂತು ಲೇಟ್ರನ್ನ ಬಂತು. ಪೇಷಂಟ್ ಬಂದಿದ್ದು ನಮ್ಗೆ ಸೋರಿಯಾಸಿಸ್ ಸಂಬಂಧ. ಬಟ್ ಶುಗರು ನನಗೆ ಹಿಂಗಾಗಿ ಬಂತು ಸರ್, ನಾನು ಸ್ಟ್ರೆಸ್ ತೊಗೊಂಡು ನಾನು ಭಾಳ ಕರೆಕ್ಟ್ ಇದ್ದೆ ಅಂದರೆ ಅವ್ರಿಗೆ ಹರ್ಟ್ ಆಗಿಬಿಡ್ತದೆ, ಮೆಂಟಲಿ ಡಿಸ್ಟರ್ಬ್ ಆಗಿಬಿಡ್ತಾರೆ. ಯಾಕಂದರೆ ಅವ್ರು ದೊಡ್ಡ ಪೊಸಿಷನ್ ಇರೋರು, ಲೆಕ್ಕ ತೊಗೊಳ್ಳೋರು, ಅವ್ರಿಗೆ ಅವ್ರು ವಾದ ಮಾಡ್ಲಿಕ್ಕಾಗಲ್ಲ, ಏನೋ ಒಟ್ಟು ಸಮ್ ಲೆಕ್ಕ ಆಗಿರ್ತದೆ. ಸೊ ಮೆಂಟಲ್ ಸ್ಟ್ರೆಸ್ ಕಾಂಟ್ರಿಬ್ಯೂಟ್ಸ್ ಟೋಟಲಾಗಿ ಶುಗರ್ ಬರ್ಲಿಕ್ಕೆ ಮೆಂಟಲ್ ಸ್ಟ್ರೆಸ್ ಅನ್ನೋದು ದೊಡ್ಡದಾಗಿ ಅದಕ್ಕೆ ಕೊಡುಗೆ ಇರ್ತದೆ. ಅಂದ್ರೆ ಒಂದು ಏಯ್ಟಿ ಪರ್ಸೆಂಟ್ ನೀವು ಹಿಡ್ಕೋಬೋದು. ಅಷ್ಟೊಂದು ಮೆಂಟಲ್ ನಿಮಗೆ ಇತ್ತಂದ್ರೆ ಅದು ಬರಲೇಬೇಕು ಈಗಿನ ಕಾಲಮಾನದ. ಯಾಕಂದರೆ ವಿತ್ ಮೆಂಟಲ್ ಸ್ಟ್ರೆಸ್ ನೀವು ಫುಡ್ ಹ್ಯಾಬಿಟ್ ಸರಿಯಾಗಿರಲ್ಲ, ನಿಮ್ಮದು ನಿದ್ದೆ ಸರಿಯಾಗಿರಲ್ಲ, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ ಸರಿಯಾಗಿರಲ್ಲ, ಇವೆಲ್ಲ ಕಾಂಟ್ರಿಬ್ಯೂಟ್ ಆಗಿಬಿಡ್ತದೆ. ಸೊ ನಿಮ್ಗೆ ಅರ್ಲಿ ಏಜ್ನಾಗೆ ಬರ್ಲಿಕ್ಕೆ ಚಾಲು ಆಗ್ಬಿಡ್ತದೆ ಶುಗರ್. ಸೊ ಶುಗರ್ ಕಾರಣಗಳು ಮೇಜರಾಗಿ ಹಿಂಗಿರ್ತವೆ. ಬಟ್ ಒನ್ಸ್ ಬಂದಮೇಲೆ ನೀವು ಅದು ಸರ್ಟೇನ್ ಪೂಲ್ನಾಗ ಹೋಗ್ಬಿಡ್ತೀರಿ. ಈಗ ಇತ್ತೀಚಿನ ದಿನಗಳದಾಗ ನಾವು ನೀವು ಕೇಳ್ಬೋದು, ಯಂಗ್ ವಯಸ್ಸಿನಾಗೆ ಹಾರ್ಟ್ ಅಟ್ಯಾಕ್ ಆಗ್ಲಕತ್ತವ. ಶುಗರ್ನೂ ಇರ್ತದೆ, ಅವ್ರಿಗೆ ಗೊತ್ತಿರಲ್ಲ, ಬಿ ಪಿನೂ ಇರ್ತದೆ, ಗೊತ್ತಾಗಲ್ಲ. ಒಂದು ರೀತಿಯಿಂದ ಜಲ್ದಿ ಶುಗರ್ ಬರೋದು ನಾನು ಒಳ್ಳೇದಂತೀನಿ. ಯಾಕಂತಂದ್ರೆ ಬಂದದ ಅಂದ ಬಳಿಕ ಅಟ್ಲೀಸ್ಟ್ ನೀವು ಡಾಕ್ಟ್ರ್ ಬಲ್ಲಿ ಹೋಗ್ತೀರಿ, ಆ ಮುಂದೆ ಆಗ ಅನಾಹುತಗಳು ತಪ್ತಾವೆ ನಿಮಗೆ. ಬರೋದೇ ಬಂದೇ ಬಂದಿರ್ತದೆ. ನನಗೆ ಏನೂ ಇಲ್ಲ ಏನೂ ಇಲ್ಲ ಅಂದವ್ರು ಭಾಳ ಜಲ್ದಿ ಸಿಗ್ತಾರೆ, ಭಾಳ ಮಂದಿ ಸಾಯ್ತಾರೆ. ಈಗ ಯಾರಿಗೆ ಇದು ಸಮಸ್ಯೆ ಅದ ಅಂತೇಳಿ ಅವ್ರಿಗೆ ಬಂದು ಬಿಡ್ತದೆ ಒಳಗೆ, ಟೋಟಲಾಗಿ ಗೊತ್ತಾಗ್ಬಿಡ್ತದಲ್ಲ. ಬಂದ್ರಂದ್ರೆ ಅವ್ರು ಒಂಥರ ಸ್ಟ್ರೀಮ್ನಾಗ ಇರ್ತಾರೆ. ಈ ಡಾಕ್ಟ್ರ್ ಬಳಿ ಹೋಗೋದು ಬರೋದು ಚೆಕ್ ಮಾಡೋದು ಅಂದ್ರೆ ಮುಂದೆ ಫಿಸಿಕ್ ಫರ್ದರ್ ಕಾನ್ಸಿಕ್ವೆನ್ಸಸ್, ಮುಂದೆ ಏನು ಶುಗರ್ಲಿಂದ ಸೆಕೆಂಡ್ರಿ ಏನಾಗ್ತವ, ಹಾರ್ಟ್ ಅಟ್ಯಾಕ್ ಆಗೋದು, ಲಕ್ವ ಹೊಡೆಯೋದು, ಇಂಥವು ಬೇರೆ ಬೇರೆ ಏನಾನ ಆತವ ಅವು ನೀವು ಅರ್ಲಿ ಶುಗರ್ ನಿಮ್ಗೆ ಡಿಟೆಕ್ಟ್ ಆಯ್ತಂದ್ರೆ ಡಾಕ್ಟ್ರ್ ಬಳಿ ಹೋಗೋದ್ರಿಂದ ಅವೆಲ್ಲನೂ ತಡೆಗಟ್ಬೋದು. ಸೊ ಇದಕ್ಕೆ ಮನೆ ಮದ್ದು ಅಂತಂದ್ರೆ ನಮ್ಮಲ್ಲಿ ಇದಕ್ಕೆ ಹೆಂಗಂತಂದ್ರೆ ಮೆಡಿಕಲಿನೇ ಹೇಳ್ಯಾರ, one third of patients, one third of total sugar patients can be controlled by diet and exercise ಅಂತಾರೆ. ಊಟದ ಮತ್ತು ಎಕ್ಸರ್ಸೈಸ್ ಮಾಡೋದ್ರಿಂದ ನೀವು ಶುಗರ್ನ ಕಂಟ್ರೋಲ್ ಮಾಡ್ಕೋಬೋದು ಅಂತ ಹೇಳ್ತಾರೆ. ನಾವು ಓದಿದ್ದು ನಾವು ಮೆಡಿಕಲ್ ನಾವು ಮೆಡಿಸಿನ್ದಾಗ. ಸೊ ಅದು ಸತ್ಯನೂ ಅದ. ಸ್ವಲ್ಪ ಲೈಟ್ ಒಳಗೆ ಪ್ರೀ ಡಯಾಬಿಟಿಕ್ ಒಳಗೆ ನೀವು ಡೈಟ್ ಕಂಟ್ರೋಲ್ ಮತ್ತು ಎಕ್ಸರ್ಸೈಸ್ ಮಾಡಿದ್ರೆ ಅಂದ್ರೆ ನೀವು ಕಂಟ್ರೋಲ್ ಮಾಡ್ಬೋದು. ಇನ್ನು ಒನ್ ಥರ್ಡ್ ಏನು ಮಾಡ್ತದೆ, ಓರಲಿ ಮೆಡಿಕೇಷನ್ ತೊಗೋತಾರೆ. ಒನ್ ಥರ್ಡ್ ಓರಲ್ ಮೆಡಿಕೇಷನ್ ಅಂದರೆ ಒನ್ ಥರ್ಡ್ ಒಟ್ಟು ಮೂರು ಡಿವೈಡ್ ಮಾಡ್ತಾರೆ. ಒಂದು ಬರೇ ಡೈಟ್ ಎಕ್ಸರ್ಸೈಸ್, ಒಂದು ಓರಲಿ ಮೆಡಿಕೇಷನ್ನ, ಒಂದು ಇನ್ಸುಲಿನ್ ಇಂಜೆಕ್ಷನ್ ಕೊಟ್ಟರು ಕಂಟ್ರೋಲ್ ಆಗ ಗೋಳಿ ಇಂಜೆಕ್ಷನ್ ಎಲ್ಲ ಕೊಡೋದು ಮೂರು, ಟೋಟಲ್ ಮೂರು ಲೆಕ್ಕ ಡಿವೈಡ್ ಮಾಡೋದಂದ್ರೆ ನಾವು ಹೆಂಗೆ ಡಿವೈಡ್ ಮಾಡ್ತೀವಿ, ಕಂಟ್ರೋಲ್ ಹೆಂಗೆ ಮಾಡ್ಬೇಕಂತಂದ್ರೆ ಡೈಟ್ ಎಕ್ಸರ್ಸೈಸ್ ಅಂತಂದ್ರೆ ನೀವು ಡೈಟ್ ಅವ್ರು ಹೇಳ್ದಂಗೆ ಸ್ವಲ್ಪ ಸ್ವಲ್ಪ ತಿನ್ನಬೇಕು, ಪದೇ ಪದೇ ತಿನ್ನಬೇಕು. ಮಿನಿಮಮ್ ಒಂದು forty forty five minutes brisk walk ಮಾಡಬೇಕು. ಬ್ರೆಸ್ಪ್ ವಾಕ್ ಅಂದ್ರೆ ನೀವು ಬರ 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 ಸುಮ್ಮ ತಿರುಗಾಡೋದು, ಊರ್ದೇ ಕಿಲೋಮೀಟ್ರ್ ಗಟ್ಟಲೆ ನಡೆಯೋದು ತಪ್ಪದು, ಹಂಗೆ ಹೋಗೇ ಬೇಡ್ದು. ನಿಮ್ಗೆ ಡೈಲಿ ನೀವು ಎಷ್ಟು ತಿರುಗಾಡ್ತೀರಿ ಅದು ಆ್ಯಕ್ಟಿವಿಟಿ ಎಕ್ಸರ್ಸೈಸ್ನಾಗೆ ಬರ್ತದೆ. ಸೊ ನೀವು ಹೇಳ್ಯಾರಪ್ಪ ಅಂತಂದ್ರೆ ಎರಡು ಕಿಲೋಮೀಟ್ರ್ ಮೂರು ಕಿಲೋಮೀಟ್ರ್ ಹೋದ್ರೆ ಮುಂದೆ ನಿಮ್ಮ ಕಾಲು ಹಾಳಾಗ್ತವೆ. ಹಂಗೆ ಹಾಳು ಮಾಡ್ಕೋಬೇಡ್ರಿ ದಯವಿಟ್ಟು. ನಲ್ವತ್ತೈದು ನಿಮಿಷ ಸುಮ್ಮ ನಡಿಬೇಕು. ಹೆಂಗೆ ನಡಿಬೇಕಂದ್ರೆ ಮೈ ತೊಯ್ಬೇಕು, ಸಣ್ಣ ಲೈಟಾಗಿ ಬೆವ್ರ್ಬಿಟ್ಟು ಮೈ ತೊಯ್ಯಂಗೆ ನಲ್ವತ್ತರಿಂದ ನಲ್ವತ್ತೈದು ನಿಮಿಷ ವಾರದಾಗ ನೀವು ಕನಿಷ್ಠ ಒಂದು ಐದು ದಿನ ಇಷ್ಟು ಮಾಡಿದ್ರು ಸಾಕು. ನಿಮ್ಮದು ಡೈಟ ಅದ್ರ ಜೊತೆ ಕಂಟ್ರೋಲ್ ಮಾಡಿದ್ರೆ ನಿಮ್ಮ ಶುಗರ್ ಕಂಟ್ರೋಲ್ ಇರ್ತದೆ. ಇನ್ನು ಕೆಲವೊಬ್ರಿಗೆ ಇದು ಮಾಡಿದ್ರೂ ಕಂಟ್ರೋಲ್ ಇರೋಲ್ಲ. ಸೊ ಓರಲ್ ಟ್ಯಾಬ್ಲೆಟ್ಸ್ ತೊಗೋಬೇಕಾಗ್ತದೆ. ಅಲೋಪತಿದವರು ಕೊಡ್ತಾರೆ ಮೆಟ್ಫಾರ್ಮಿನ್ನ, ಗ್ಲಿಮಿಪ್ರೈಡ, ಅವ್ರದ್ದು ಪರ್ಸ್ನಾಲಿಟಿ ಅವ್ರದ್ದು ಕಂಡೀಷನ್ಸ್ ನೋಡಿ. ನಮ್ಮ ಹೋಮಿಯೋಪತಿದೊಳಗೆ ಸ್ಪೆಸಿಫಿಕ್ಕಾಗಿ ಇರ್ತಾವೆ. ಅಂದರೆ ಎದಕ್ಕೆ ಶುಗರ್ ಬಂತು ಅನ್ನೋದು ನಾವು ರೀಸನ್ ಹುಡ್ಕಾಡ್ತೀವಿ. Mental stress, mental failure, love failure, ಈಗ ಒಬ್ಬರು ಮೋಸ ಮಾಡಿರ್ತಾರ, ದುಡ್ಡು ಮುಳುಗಿಸಿರ್ತಾರ, ಒಬ್ಬ ಮನಸ್ಸಿಗೆ ಆಘಾತ ಆಗಿರ್ತದ, ಒಬ್ಬ ಸುನಾಮಿದಾಗ ಬಂದಿರ್ ಬಂದಿರ್ತಾನೆ. ಹಿಂಗೆ ಕಾರಣಗಳು ಡಿಫ್ರೆಂಟ್. ನಮ್ಮಲ್ಲಿ ಎಲಿಮೆಂಟ್ಸ್ ಫ್ರಮ್ ಅಂತ ಒಂದು ವರ್ಡ್ ಇರ್ತದೆ. ಎದಕ್ಕೆ ಬತ್ತು? ಈಗ ಅಣ್ತಮ್ರು ಇರ್ತಾರೆ, ಹೊಲ ಮನೆ ಜಗಳ ಹತ್ತಿ ಬಿಡ್ತದೆ ಅವ್ರಿಗೆ. ಹೊಲ ಮನೆ ಇರ್ತದೆ, ಎಲ್ಲ ಇರ್ತದೆ, ಸುಮ್ಮನೆ ಕೋರ್ಟಿಗೆ ಹೋಗೋದು ಬರೋದು ಇರ್ತದೆ. ಅದು ಸುಮ್ಮನೆ ಸ್ಟ್ರೆಸ್. ಆ ಸ್ಟ್ರೆಸ್ ಒಬ್ಬ ತೊಗೋತಾನೆ, ಒಬ್ಬ ತೊಗೊಳಲ್ಲ. ಸೊ ಹೀಗಾಗಿ ನಮ್ಮಲ್ಲಿ ಎಲಿಮೆಂಟ್ಸ್ ಫ್ರಮ್ ಎದ್ರಲಿಂದ ಬತ್ತು ನೀ ಶುಗರ್ ಅನ್ನೋದು ಮ್ಯಾಟ್ರ್ ಆಗ್ತದೆ. ಆ ಕೇಳ್ರ ಮೇಲೆ ನಾವು ಔಷಧಗಳು ಹೋಮಿಯೋಪತಿದಾಗ ಬೇರೆ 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 ಬರ್ತದೆ. ಎದ್ರಲಿಂದ ಬತ್ತು ಅನ್ನೋದು ಹುಡುಕದೆ ಒಂದು ನಮ್ದು ಔಷಧ ಬೇರೆ. ಓ, ಏನು ಈ ಥರ ಸ್ಟ್ರೆಸ್ ಇತ್ತು, ಹಿಂಗಾಗಿ ಅದು ಇದಕ್ಕೆ ಹೋಮಿಯೋಪತಿ ಔಷಧ ಬೇರೆ, ಈ ಥರ ಇರ್ತದೆ. ಸೊ ನಮ್ಮ ಹೋಮಿಯೋಪತಿ ಪಾರ್ಟ್ ನಮ್ಮ ಶುಗರ್ ಬಂದ ಬಳಕ, ಶುಗರ್ ಬರೋಕ್ಕಿಂತ ಮೊದಲೇ ಹೋಮಿಯೋಪತಿ ಔಷಧ ಇರಲ್ಲ. ಬರಬಾರ್ದು ಅಂತೇಳಿ ಯಾರು ಹೇಳ್ತಿದ್ರು ಅಂತ ತಪ್ಪು. ಶುಗರ್ ಬರೋಕ್ಕಿಂತ ಮೊದಲು ಹೋಮಿಯೋಪತಿ ಔಷಧ ತೋರಿ ಬರಲ್ಲ, ತಪ್ಪದು. ಬರಂಗೆ ಬರೋದೇ ಬಂದ ಬಳಕ ನಮ್ಮಲ್ಲಿ ಚಾಲು ಆಗ್ತದೆ. ಸೊ ನಮ್ಮದು ನಮ್ಮಲ್ಲಿ ಪ್ಯೂರಾಗಿ ಎಷ್ಟೋ ಪೇಷಂಟು ಶುಗರ್ ಕ್ಯೂರ್ ಆಗಿದ್ದವು. ಒಬ್ಬರು ಪೇಷಂಟ್ಗೆ ನಮ್ಮ ಹತ್ರ ಒಂದು ಹದಿನಾರು ವರ್ಷದಿಂದ ಮಕ್ಕಳಿರಲಿಲ್ಲ. ಇಲ್ಲಿ ಒಂದು ಊರದ, ಅದು ನಮ್ಮ ತಾಂಬ ಆಚೆಕಡೆ ಊರದ. ಅವರು ಮುಂಬೈಗೆ ತೋರಿಸ್ಯಾರ. ಅದನ್ನು ಅವ್ರಿಗೆ ಹೆಂಗಂದ್ರೆ ಪಾಳಿನೇ ಬರ್ತಿಲ್ಲ. ಅಲೋಪತಿ ಇಂಜೆಕ್ಷನ್ ಗೋಳಿ ತೊಗೊಂಡ್ರೆ ಮಾತ್ರ ಪಾಳಿ ಬರೋದು. ಅವರು ನಾಲ್ಕು ವರ್ಷ ಬಿಟ್ರು ಐದು ವರ್ಷ ಬಿಟ್ರು ಪಾಳಿನೇ ಬರ್ತಿಲ್ಲ. ಮಕ್ಕಳಿರಲಿಲ್ಲ. ಅವ್ರು ತೋರ್ಸೋದು ಮಕ್ಕಳ ಸಂಬಂಧ, ಥೈರಾಯ್ಡ್ ಸಂಬಂಧ, ಪ್ಲಸ್ ಶುಗರ್ ಮತ್ತು ಹೆವಿ ಓಬೇಸ್ ಇದ್ದರು, ಬಿ ಪಿ ಎಲ್ಲ ಇದ್ದು ಅವ್ರಿಗೆ. ನನ್ನ ಬಲ್ಲಿ ಕೊರೋನಾದಾಗ ತೋರ್ಸ್ಯಾರ ಅವ್ರು, ಒಟ್ಟು ಮಿಸ್ ಮಾಡ್ಲಾರ್ದೆ ಒಂದು ತಿಂಗಳು ಬರಲಾರ್ದೆ. ಈಗ ಸದ್ಯ ಅವರಿಗೆ ಒಂದು ವರ್ಷ ಒಂದೂವರೆ ವರ್ಷದ ಮಗು ಅದು, ಒಂದೂವರೆ ವರ್ಷದ ಮಗು ಅದ. ಪ್ಲಸ್ ಶುಗರ್ನು ಹೋಗ್ಯದ, ಥೈರಾಯ್ಡ್ನು ಹೋಗ್ಯದ, ಬಿ ಪಿನೂ ಹೋಗ್ಯದ. ಯಾವ ಗೋಳಿ ಇಲ್ಲ ಅವ್ರಿಗೆ, ಯಾವ ಗೋಳಿ ಇಲ್ಲ. ಭಾಳ ಮಿರಾಕಲ್ ಅದ. ನಿಮ್ಗೆ ಬೇಕಂದ್ರೆ ಅವ್ರದ್ದು ಫೈಲ್ ಅದ, ಫೋನ್ ನಂಬರ್ ಅದ, ಮಾತಾಡ್ರಿ. ಏನೂ ಇಲ್ಲ ಅವ್ರು ಅಷ್ಟೊಂದು. ಅವ್ರು ಏನಾರು ನಮ್ಮ ಸುಮಾರು ಒಂದು ಹಂಡ್ರೆಡ್ ಪೇಷಂಟ್ ಕಳ್ಸ್ಯಾರ ನಮ್ಗೆ, ಅವ್ರು ಆರಾಮ ಆದ ಬಳಕ. ಮತ್ತು ಅದು ನಮಗೆ ಮೊಬೈಲ್ದಾಗ ನಿಮ್ಗೆ ತೋರಿಸ್ತೀನಿ, ಅದು ಕ್ರಾಪ್ ಮಾಡಿ ಕ- ಅದು ಮೊದಲು ಹಿಂಗಿತ್ತು ಹಿಂಗಂತ ತೋರಿಸ್ತಾರಲ್ಲ, ಅದು ನಾನು ಮಾಡ್ಲಕ್ಕೆ ಬರಲ್ಲ, ಅವರೇ ಮಾಡಿ ಕಳಿಸಿದ್ದು. ನಂದೊಂದು ಪೇಜ್ ಅದ, ಸ್ವಾಮಿ ವಿವೇಕಾನಂದ ಫೋಟೋ ಇಟ್ಕೊಂಡು ಹೋಮಿಯೋಪತಿ ಅಂತೇಳಿ ಪೇಜ್. ಆ ಪೇಜ್ನಾಗ ಎಲ್ಲ ಹಿಂಗೆ ಕಾಲು ಕಡ್ದಿದ್ದು ಪೇಷಂಟ್ಗಳು ಹಿಡ್ಕೊಂಡು ಇಂಥವೆಲ್ಲ ಗ್ಯಾಂಗ್ರೀನ್ ಪೇಷಂಟ್, ನೆಕ್ರೋಸಿಸ್ ಎಲ್ಲ ಈ ನಮ್ಮನೆ ಕೇಸಲ್ಲಿ ಎಲ್ಲ ಕೇಸ್ ಯಾವ್ಯಾವ ಬರ್ತವೆ ಎಲ್ಲ ಹಾಕಿದ್ದೀನಿ ನಾನು. ಇದಾವೆ, ಬಟ್ ಅದು ನಾವು ಭಾಳ ನಾನೇ ನೋಡಲ್ಲ, ಅದು ನೋಡ್ಬೋದು ಬೇಕಂದ್ರೆ. ಹೋಮಿಯೋಪತಿ ಅಂತಲೇ ಒಂದು ಪೇಜ್ ಅದು. ಸೊ ಈಗ ಶುಗರ್ದಾಗ ಮೂರು ಥರ: diet, exercise, oral medication plus injections, insulin. ಈ ಥರ ಇದನ್ನು ಕಂಟ್ರೋಲ್ ಮಾಡ್ಬೋದು. ಕಂಟ್ರೋಲ್ ಮಾಡಿ ಕಂಟ್ರೋಲ್ ಒಳಗೆ ಇದ್ದರೆ ನಿಮಗೆ ಸೆಕೆಂಡ್ರಿ ಡ್ಯಾಮೇಜ್, ಇದು ಹಾರ್ಟ್ ಆಗಲಿ ಲಕ್ವ ಆಗಲಿ ಇಂಥವು ಯಾವ ಜಲ್ದಿ ಆಗಲ್ಲ. ಮತ್ತು ನೀವು ಅನ್ಕಂಟ್ರೋಲ್ಡ್ ಇದ್ರಿ ಅಂದ್ರೆ ಏನು ಭೀ ಆಗ್ಬೋದು. ಸಾದಾ ಮೈ ತುರ್ಸೋದ್ರಿಂದ ಹೋಗಿ ಏನೇನೋ ಆಗ್ಬೋದು. ಶುಗರ್ ಹೆಚ್ಚು ಅನ್ಕಂಟ್ರೋಲ್ಡ್ ಇದೆ. ಸೊ ನಿಮ್ಗೆ ಬಂದಕ್ರೆ ಡಾಕ್ಟರ್ ಸಜೆಷನ್ ತೊಗೊಂಡು ನೀವು ಫಾಲೋ ಅಪ್ ಮಾಡಿದರೆ ನಿಮ್ಮ ಕಂಟ್ರೋಲ್ದಾಗ ಇತ್ತಂದ್ರೆ ನಿಮ್ಗೇನು ಭಾಳ ದಿನ ಒಂದು ನಡುವೆ ಒಂದು ಹತ್ತು ಇಪ್ಪತ್ತು ವರ್ಷ ನಿಮ್ಗೆ ಏನೂ ಆಗಲ್ಲ. ಮುಂದೆ ಆಗೋದಾಗದು ಸತ್ತಿಸಿದ ಏನು ಭೀ ಆತ, ಅದು ತಲೆಗೆ ತೊಗೋಬೇಡ್ರಿ. ಮುಂದೆ ಬಂದಾಕ್ರೆ ನೋಡಬೇಕು. ಈಗ ನೀವು ಇರೋದು ಸ್ಟೈಲ್ ಆರಾಮಾಗಿ ನನಗೇನೂ ಇಲ್ಲ ಅಂತೇಳಿ ಆರಾಮ್ ಗೋಳಿ ನುಂಗೋದು ಇರಬೇಕು. ನಮ್ಮ ಹೋಮಿಯೋಪತಿದಾಗ ಡಿಫ್ರೆಂಟ್ ಅದು. ಹತ್ತು ಮಂದಿ ಶುಗರ್ ಪೇಷಂಟ್ ಇದ್ರೆ ಅಂದ್ರೆ ಹತ್ತು ಮಂದಿದಾಗ ಅಲೋಪತಿದಾಗ ಹೆಚ್ಚು ಕಡಿಮೆ ಒಂದೇ ಗೋಳಿ ಬರ್ತದೆ.
ನಮ್ಮ ಹೋಮಿಯೋಪತಿದೊಳಗೆ ಹತ್ತು ಮಂದಿಗೆ ಶುಗರ್ ಅದ ಅಂತಂದ್ರೆ ಹತ್ತು ಮಂದಿಗೆ ಬೇರೆ ಬೇರೆ ಬರ್ತದೆ. ಯಾಕಂದ್ರೆ ಹತ್ತು ಮಂದಿ ಒಂದೇ ತಲೆ ಇರಲ್ಲ, ಅವ್ರ ಒಂದೇ ಸ್ಟೈಲ್ ಇರಲ್ಲ, ಒಂದೇ ನಮೂನೆ ಊಟ ಪ್ಯಾಟರ್ನ್ ಇರಲ್ಲ, ಒಂದೇ ನಮೂನೆ ಜಾಬ್ ಪ್ಯಾಟರ್ನ್ ಇರಲ್ಲ, ಒಂದೇ ಇದು ಇರಲ್ಲ. ಸೊ ನಮ್ಮದು homeopathy more focus on individuality. Individual ಇವ್ರು ಹೆಂಗೆ, ಇವ್ರಿಗೆ ಒಂದು ಬೇರೆ ಹೆಂಗೆ ಆಧಾರ್ ಕಾರ್ಡ್ ಇಂಡಿವಿಜುವಲ್ ಇರ್ತದಲ್ಲ, ಜಗತ್ತಿನಾಗ ನಾವು ಎಲ್ಲಿ ಹೋದ್ರೂ ಬೇರೆ ಬೇರೆನೇ ಇರ್ತದಲ್ಲ, ಯುನಿಕ್ ಯುನಿಕ್ I D ಅಂತೀವಲ್ಲ, ಆ ಥರ ನಮ್ಮ ಹೋಮಿಯೋಪತಿದೊಳಗೆ ಯುನಿಕ್. ಹತ್ತು ಮಂದಿಯಕ್ಕ ನೂರು ಮಂದಿ ಹೋಮಿಯೋಪತಿ ಡಾಕ್ಟ್ರ್ ಇದು ಪೇಷಂಟ್ ಅವ ಅಂತಂದ್ರೆ ಶುಗರ್ದಾಗ ನೂರು ಔಷಧಿ ಬೇರೆನೇ ಬರ್ತಾವೆ, ಒಂದೇ ಔಷಧಿ ಇಲ್ಲ.
ಹ್ಮ್.
ಬಟ್ ನಮ್ಮಲ್ಲಿನೂ ಹಂಗೆ ಮಿಕ್ಸ್ ಮಾಡಿ ಬ್ರ್ಯಾಂಡ್ ಮಾಡಿ ಮಾರ್ತಾರೆ, ಬಟ್ ಅದು ಹೋಮಿಯೋಪತಿ ಅಲ್ಲ. ಅದು ಕ್ಲಾಸಿಕಲ್ಲಾಗಿ ಕಾನ್ಸ್ಟಿಟ್ಯೂಷ್ನಲ್ ಆಗಿ ಅಲ್ಲಿ ಅಥವಾ ಪರ್ಫೆಕ್ಟಾಗಿ ನಮ್ದು ಹೆಂಗೆ ಗೈಡ್ಲೈನ್ಸ್ ಆ ಥರ ಅಲ್ಲ, ಮಿಕ್ಸ್ ಮಾಡಿ ಮಾಡೋದು ಅಲ್ಲ. ಇದ್ರೊಳಗೂ ಎರಡು ಥರ ಸೆಂಟಿಸಿಮಲ್ ಮಾಡೋರು ಅರ, ಫಿಫ್ಟಿ ಸಿಮಲ್ ಮಾಡೋರು ಅರ. ರಿಸಲ್ಟ್ ಚೆನ್ನಾಗಿವೆ, ಯಾವುದಕ್ಕೂ ಚೆನ್ನಾಗಿದೆ.
ಸರ್, ಶುಗರ್ ಪೇಷಂಟ್ ಜೀವಿತಾವಧಿ ಎಷ್ಟು ಇರ್ಬೇಕು ಸರ್ ಮಿನಿಮಮ್?
ನೋಡಿರಿ, ಶುಗರ್ ಪೇಷಂಟ್ಗೆ ಜೀವಿತಾವಧಿ ನಾನು ನಲವತ್ತೈದು ವರ್ಷದಿಂದ ಶುಗರ್ ಪೇಷಂಟ್ ಇದ್ದದ್ದು ನೋಡೀನಿ.
ಹ್ಮ್ ಹ್ಮ್.
ಅವ್ರಿಗೆ ಅವ್ರು ಎಷ್ಟು ವಯಸ್ಸಿದಾಗ ಬಂದದ ಅನ್ನೋದು ಲೆಕ್ಕ ಹಾಕ್ರಿ. ನಲವತ್ತೈದು ವರ್ಷದಿಂದ ಶುಗರ್ದಾಗ ಯಾರಂತಂದ್ರೆ ನೀವು ಹೆಂಗೆ ಮೇಂಟೈನ್ ಗಾಡಿಗೆ, ಈಗ ಒಂದು ಎಕ್ಸಾಂಪಲ್ ಗಾಡಿ ತೊಗೋರಿ, ನೀವು ಅದಕ್ಕೆ ಹೆಂಗೆ ಮೇಂಟೈನ್ ಮಾಡ್ತೀರಿ ಅನ್ನೋದ್ರ ಮೇಲೆ ಅದ್ರದ್ದು ಆಯುಷ್ಯ ನಿರ್ಭರ ಆಗ್ತದೆ, ಅಂದರೆ ಡಿಪೆಂಡ್ ಆಗ್ತದೆ.
ಹ್ಮ್. ಹ್ಮ್. ಹಾಂ. ಹ್ಮ್.
ನೀವು ಯಾಕಡ್ರೆ ಯದ್ವತ್ತದ್ದು ಮಾಡಿದ್ರೆ ಏನು ಭೀ ಆಗ್ಬೋದು, ಯಾವಾಗ ಭೀ ಇಷ್ಟೇ ಹಿಂಗೆ ಅಂತಲ್ಲ. ನೀವು ಆರಾಮಾಗಿ ಅದಕ್ಕೆ ಚೆಂದಾಗಿ ಮೇಂಟೈನ್ ಮಾಡಿಕೊಂಡು ಮೆಂಟಲಿ ಕೂಲ್ ಇದೆ, ಆರಾಮ ಏನು ನಾರ್ಮಲ್ ಇದ್ದಂಗೆ ಇರ್ಬೋದು, ಏನು ಇದು ಇಲ್ಲ.
ಹಾಂ.
ಬಟ್ ನೀವು ಅದು ಕೇರ್ಲೆಸ್ ಮಾಡಿದ್ರಿ ಅಂತಂದ್ರೆ ನಿಮ್ಗೆ ಹೇಳೋದಲ್ಲ, ತುರಿಕೆದಿಂದ ಏನು ಭೀ ಆಗ್ಬೋದು.
ಹಾಂ.
ಬೇರೆ ಬೇರೆ ಜಡ್ ಭಯಂಕರ ಜಡ್ ಬರ್ತದೆ ಶುಗರ್ಲಿ.
ಹ್ಮ್.
Sugar is mother of all disease.
ಹೌದು.
ಎಲ್ಲ ಜಡ್ಡು ಅದು ತಾಯಿ ಇದ್ದಂಗೆ.
ಹಾಂ.
ಎಲ್ಲ ಬಂದ್ರೆ ನಿಮ್ಗೆ ಸು ತಲೆ ಹಿಂಗೆ ತುರ್ಸಲ್ಕತ್ತಿಲ್ಲ ಶುಗರ್ ಅಂತ ಕೇಳ್ತಾರೆ.
ಹ್ಮ್.
ವಿಚಾರ ಹಿಂಗಿರ್ತದೆ ರೀ.